Hello friends, welcome back to my YouTube channel. First ನಾನು ನಿಮ್ಮ ಹತ್ರ ಎಲ್ಲ ಸಾರಿ ಕೇಳ್ತೀನಿ, ಯಾಕೆ ಅಂತ ಹೇಳಿದ್ರೆ ವ್ಲಾಗ್ಸ್ನ ಮಾಡೋದು ತುಂಬ ಲೇಟ್ ಆಗ್ತಿದೆ ಅಂತ. ಅಂದರೆ ನಾನು ವೀಡಿಯೋ ಎಡಿಟ್ ಮಾಡೋದಕ್ಕೆ ತುಂಬಾ ಟೈಮ್ ತೊಗೊತಾ ಇದ್ದೀನಿ, ಕೆಲವೊಂದು ರೀಸನ್ಗಳಿಂದ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಈ ವ್ಲಾಗ್ನ ನಾನು ತುಂಬ ಬೇಗನೆ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. The Eva Wayanad ನಾವು ಲಾಸ್ಟ್ ಮೇಯಲ್ಲಿ ರೆಸಾರ್ಟ್ಗೆ ಹೋಗಿದ್ವಿ. ತುಂಬಾ ಮೆಮೊರಬಲ್ ರೆಸಾರ್ಟ್ ಅಂತಲೇ ಹೇಳ್ಬೋದು. ನಾನು ತುಂಬಾ ರೆಸಾರ್ಟ್ಸ್ನೆಲ್ಲ ನೋಡಿದ್ದೀನಿ, ಹೋಗಿದ್ದೀನಿ, ಬಟ್ ಇಲ್ಲಿ ಆದಂಥ ಎಕ್ಸ್ಪೀರಿಯನ್ಸ್ ಅಮೇಝಿಂಗ್ ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೋಡ್ತಾ ಇರ್ಬೋದು, ಇದು ಅಲ್ಲಿ ಫೈರ್ ಕ್ಯಾಂಪು, ಹಾಗೆ ಒಂದು ಒಳ್ಳೆ ಲೈಟು, ಮ್ಯೂಸಿಕ್ಸ್ ಎಲ್ಲ ಹಾಕಿರ್ತಾರೆ. ಸಖತ್ ಮಜಾ ಮಾಡಿ ಎಂಜಾಯ್ ಮಾಡ್ಬೋದು. ಬಟ್ ಫ್ಯಾಮಿಲಿ ಇದ್ದಾಗ ಏನಾಗುತ್ತೆ ಅಂದರೆ, ಯಾರಾದರೂ ಬೇರೆ ಯಾರಾದರೂ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರೆ ನಾವು ಕೂಡ ಹೋಗಿ ಡ್ಯಾನ್ಸ್ ಮಾಡೋಣ ಅಂತ ಅನಿಸುತ್ತೆ. ಬಟ್ ಎಲ್ಲರೂ ಅಲ್ಲಿ ಎಲ್ಲ ತುಂಬ ಕಡಿಮೆ ಜನ ಇದ್ದರು. ಹಾಗೆ ಅವ್ರವ್ರದ್ದೇ ಒಂದೊಂದು ಟ್ರೂಪ್ ಥರ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಹಾಗಿದ್ದಾಗ ನಾವು ಅವ್ರ ಮಧ್ಯೆ ಹೋಗಿ ಡ್ಯಾನ್ಸ್ ಮಾಡೋದು ಬೇಡ ಅಂತ ಅನ್ನಿಸ್ತು. ಸೊ ಹಾಗೆ ನಾವು ಕುತ್ಕೊಂಡು ಮ್ಯೂಸಿಕ್ಸು ಎಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಫೈರ್ ಎಲ್ಲ ತುಂಬಾ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಅಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಕೂಡ ಆರ್ಗನೈಸ್ ಆಗಿದೆ. ಹಾಗೆ ಬನ್ನಿ, ನಾನಿವತ್ತು ನಿಮಗೆ ಒಂದು ಡಿಫ್ರೆಂಟ್ ಆಗಿರೋ ಮೆಣಸಿನ್ಕಾಯಿ ಗಿಡನ ತೋರಿಸ್ತಾನೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮೆಣಸಿನ್ಕಾಯಿ ಗಿಡ. ಯಾರಾದರೂ ನೋಡಿದ್ದೀರಾ ಇಲ್ವಾ ಗೊತ್ತಿಲ್ಲ. ಮೆಣಸಿನ್ಕಾಯಿ ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ಸೊ ಗ್ರೀನ್ ಕಲರ್ ಇರುತ್ತೆ. ತೋರಿಸ್ತೀನಿ ನಾನು ನಿಮಗೆ. ನನ್ನ ಮಗಳು ನೋಡ್ಬೋದು, ಎಲ್ಲಾದರೂ ಹೂವು ಸಿಕ್ಕಿದ್ರೆ ಸಾಕು ಕಿತ್ಕೊಂಬಂದು ನಾನು ಕೊಟ್ಟೆ ಕೊಡ್ತಾಳೆ, ಮುದ್ದುಮ್ಮ ಅವಳು. ಸೊ ನೋಡ್ತಾ ಇರ್ಬೋದು, ಇದು ಮೆಣಸಿನ್ಕಾಯಿ ಗಿಡ. ನೋಡೋದಕ್ಕೆ ಮೆಣಸಿನ್ಕಾಯಿ ಗಿಡ ಅಂತಲೇ ಅನಿಸುತ್ತೆ, ಕಾಣಿಸುತ್ತೆ ಕೂಡ ಹೌದು. ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಮೆಣಸಿನ್ಕಾಯಿ ಇದೆ ನೋಡ್ಬೋದು. ಇದು ಆ್ಯಕ್ಚುಲಿ ವೈಟ್ ಕಲರ್ ಥರ ಆಗುತ್ತೆ, ಅಂದರೆ ಕ್ರೀಮ್ ಕಲರ್ ಥರ ಬರುತ್ತೆ ಸ್ವಲ್ಪ ಹಣ್ಣಾದಮೇಲೆ, ಆಮೇಲೆ ರೆಡ್ ಆಗುತ್ತೆ. ಸೊ ನಾನು ಅದನ್ನು ಕಿತ್ತು ಪ್ರದೀಪಕ್ಕೆ ಕೊಡ್ತೀನಿ, ನೋಡೋಣ ಹೇಗಿರುತ್ತೆ ರಿಯಾಕ್ಷನ್, ನೋಡೋಣ ಬನ್ನಿ.
Taste it.
ಟೇಸ್ಟಾ?
ಹಾಂ,
ಯಾಕೆ?
ಏನು?
ಮೆಣಸಿನ್ಕಾಯಿ ಮಗಳೇ, ಮೆಣಸಿನ್ಕಾಯಿ ತಿಂತೀಯಾ?
ಬೇಡ ಮಗನೆ, ಬೇಡ ಮಗನೆ, ನೀವು ತಿನ್ನಿ, ಫುಲ್ ತಿನ್ನಿ, ತಿನ್ನಿ.
ಹಾಂ ಹ್ಞೂ ಹಾಂ ಆಗಲ್ಲ,
ಆಗಲ್ವಾ? ಯಾಕೆ?
ಖಾರ. ಆ
ಅಪ್ಪ, ಟೇಸ್ಟ್ ಮಾಡಿ ಇದು.
ತಿನ್ನು ಮಗಳೇ, ನೀನು ಟ್ರೈ ಮಾಡು, ಸ್ವಲ್ಪ ಸ್ವಲ್ಪ ಟ್ರೈ ಮಾಡು.
ಪಾಪ ಪ್ರದೀಪ್ಗೆ ಅದೇನು ಅಂತಲೇ ಗೊತ್ತಿರಲಿಲ್ಲ. ಕೊಟ್ಟಿದ ತಕ್ಷಣ ಟೇಸ್ಟ್ ಮಾಡೋದು. ಸಿಕ್ಕಾಪಟ್ಟೆ ಖಾರ ಇರುತ್ತೆ, ನೋಡೋದಕ್ಕೆ ತುಂಬ ಚಿಕ್ಕದಾಗಿರುತ್ತೆ, ಖಾರ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಸೊ ನಾನು ನನ್ನ ಫ್ರೆಂಡ್ ಮನೇಲಿ ಟೇಸ್ಟ್ ಮಾಡಿ ನೋಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಈವ್ನಿಂಗ್ ಆಗಿದೆ ಇವಾಗ. ಸೊ ಇಲ್ಲಿ ಟೀ ಟೇಸ್ಟಿಂಗ್ ಅಂತ ಹೇಳಿ ಒಂದು ಮಾಡ್ತಾರೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೀಗಳನ್ನೆಲ್ಲ ಅಲ್ಲಿ ಇಟ್ಟಿರ್ತಾರೆ, ಅದನ್ನು ನಾವು ಟೇಸ್ಟ್ ಮಾಡ್ಬೋದು. ಇದು ಎಲ್ಲ ರೆಸಾರ್ಟಲ್ಲೂ ಸಿಗಲ್ಲ. ಇದೊಂಥರ ನನಗೆ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದು ಅಂತಲೇ ಹೇಳ್ಬೋದು. ಇದಿಷ್ಟೇ ಅಲ್ಲ, ಇಲ್ಲಿ ತುಂಬಾ ಒಳ್ಳೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದನ್ನೆಲ್ಲಾನು ನಾನು ಈ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆವಾಗ ನಾನು ಏನೇನು ಎಂಜಾಯ್ ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ತ್ರೀ ಟೈಪ್ಸಲ್ಲಿ ಕಾಫಿನ ಟೇಸ್ಟಿಂಗ್ ಇಟ್ಟಿದ್ದಾರೆ. ಅಂದರೆ ಇಲ್ಲಿ ನೋಡ್ಬೋದು, ಚೀನಿಮನ್ ಟೀ ಇರ್ಬೋದು, ಆ್ಯಂಡ್ ಡ್ರೈ ಜಿಂಜರ್ ಟೀ ಇರ್ಬೋದು, ಆ್ಯಂಡ್ ಕಾರ್ಡಮನ್ ಟೀ ಇರ್ಬೋದು. ಸೊ ಇದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ಹಾಲೆಲ್ಲ ಏನು ಹಾಕಿರಲ್ಲ, ಹಾಲು ಸಕ್ಕರೆ ಏನು ಏನಿರಲ್ಲ. ಸೊ ಆ ಟೀ ಟೀನ ಟೇಸ್ಟ್ ಮಾಡಿದಾಗ ನಮಗೆ ಆ ಡಿಫ್ರೆಂಟ್ ಫೀಲ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅಂದರೆ ಚಕ್ಕೆದು ಮತ್ತು ಡ್ರೈ ಶುಂಠಿದು, ಹಾಗೆ ಏಲಕ್ಕಿದು ಎಲ್ಲ ಫ್ಲೇವರ್ ಎಲ್ಲ ಇರುತ್ತೆ. ಸೊ ಟೇಸ್ಟ್ ಮಾಡೋದು. ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಟೀನ ಟೇಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದು ಇಲ್ಲೇ.
ಹ್ಞೂ
First time I'm tasting tea.
So ಅದನ್ನು ಟೇಸ್ಟ್ ಮಾಡಿದ ತಕ್ಷಣ ನನಗೆ ಗೊತ್ತಾಗ್ತಾಯಿತ್ತು, ಸೊ ಇದು ಯಾವ ಫ್ಲೇವರ್ದು ಅಂತ ಹೇಳಿ.
ಕೊಡು ನನಗೆ.
ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಖುಷಿ ಆಯಿತು ನನಗೆ. ಬೇರೆ ಯಾವುದೋ ರೆಸಾರ್ಟಲ್ಲಿ ಹೋದಾಗ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ಸೊ ನಾನು ಮೂರು ಥರನೂ ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿದೆ ಅಲ್ಲಿ. ಹಾಗೆ ಇಲ್ಲಿ ಸೊ ಇಲ್ಲಿ ಕುಕ್ಕಿಂಗ್ ಮಾಡ್ಬೋದು. ಅಂದರೆ ನಾವು ಯಾರಾದರೂ ಇಷ್ಟಪಟ್ಟರೆ ಇಂಡಿವಿಜುವಲ್ ಹೋಗಿ ಹೋಗಿ ನಾವಲ್ಲಿ ಕುಕ್ಕಿಂಗ್ನ ಮಾಡ್ಬೋದು. ಅಲ್ಲಿ ಸ್ವಲ್ಪ ಅಂದರೆ ಏನು ಡಿಶ್ನ ಪ್ರಿಪೇರ್ ಮಾಡಬೇಕು ಅಂತೇಳಿ ಅವರೇ ಸೆಲೆಕ್ಟ್ ಮಾಡ್ತಾರೆ. ಅದನ್ನು ಅವರು ನಮ್ಮ ಮುಂದೆನೇ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತಾರೆ ಹೇಗೆ ಮಾಡ್ತೀವಿ ಅಂತ ಹೇಳಿ. ನಮಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನಾವೇ ಹೋಗಿ ಅವ್ರ ಜೊತೆ ಸೇರ್ಕೊಂಡು ಮಾಡ್ಬೋದು. ಸೊ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತು ಇದೆಲ್ಲ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ನನಗೆ ಕುಕ್ಕಿಂಗ್ ಅಂದ್ರೆ ತುಂಬ ಇಷ್ಟ ಆಗುತ್ತೆ, ಕುಕ್ಕಿಂಗ್ ಮಾಡೋದು. ಹಾಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟ್ ಮಾಡಬೇಕು, ಅಡುಗೆ ಮಾಡಬೇಕು ಅನ್ನೋದು ನಂಗೆ ತುಂಬ ಇಷ್ಟ ಆಗುತ್ತೆ.
ಮೌರ್ಯ, ಮೌರ್ಯ, ಕಮ್ this.
So ರೆಸಾರ್ಟಲ್ಲಿ ಹೋಗಿ ನಾನು ಕುಕ್ ಮಾಡ್ತಿದ್ದೀನಿ, ಅದು ಸ್ವೀಟ್ನ ಮಾಡ್ತಿದ್ದೀನಿ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಆಟಾಡ್ಸು ಮೌರ್ಯ. ಇಲ್ಲ ಇಲ್ಲ,
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಇದಂತೂ. ತುಂಬಾ ಎಂಜಾಯ್ ಮಾಡಿದ್ದೀನಿ ನಾನಂತೂ.
ಮಗಳೇ, ಕೆಳಗಡೆ
ಇಲ್ಲಿ ನಾವು ಮಾಡ್ತಾ ಇರೋದು ಪಂಪ್ಕಿನ್ ಹಲ್ವಾ, ಕುಂಬಳಕಾಯಿಂದು ಹಲ್ವಾ. ನಾವು ಕ್ಯಾರೆಟ್ ಹಲ್ವಾ ಎಲ್ಲ ನೋಡಿದ್ದೀವಲ್ಲ, ಅದೇ ಥರ ಇಲ್ಲಿ ಕುಂಬಳಕಾಯಿನ ಹಲ್ವಾ. ಸೊ ಕುಂಬಳಕಾಯಿನ ಹಲ್ವಾ ನಾನು ಆಯಿತು ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ.
ಹಿಡ್ಕೊ ಮಗಳೇ ಅವನ.
ಸೊ ನಾವು ಮಾಡೋದು ಥರ ಅವ್ರು ಮಾಡಲ್ಲ, ಅವ್ರ ಪ್ರಿಪ್ರೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಪಾಸ್ ಆಫ್ ಎಲ್ಲ ಕೇಳ್ಕೊ, ಪಾಸ್ ಆಫ್ ಎಲ್ಲ.
ಸೊ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನನ್ನ ಮಗ ತುಂಬ ಎಂಜಾಯ್ ಮಾಡಿದ್ದಾನೆ, ತೋರಿಸ್ತೀನಿ ನಾನು ನಿಮಗೆ ನನ್ನ ಮಗ ಎಷ್ಟು ಎಂಜಾಯ್ ಮಾಡಿದ್ದಾನೆ ಅಂತ ಹೇಳಿ.
ಹಾಂ,
ಅದಕ್ಕಿಂತ ಹೆಚ್ಚಾಗಿ ನಾನು ಕೂಡ ಎಂಜಾಯ್ ಮಾಡಿದ್ದೀನಿ.
ಕೆಲಸ ಕನ್ಫರ್ಮಾ?
ಕುಕಿಂಗ್ ಡೆಮಾನ್ಸ್ಟ್ರೇಷನ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಈ ಥರ ಎಕ್ಸ್ಪೀರಿಯನ್ಸ್ ನನಗೆ ಯಾವ ರೆಸಾರ್ಟಲ್ಲೂ ಕೂಡ ಆಗಿರಲಿಲ್ಲ. ಸೊ ಗೊತ್ತಿಲ್ಲ ಅಲ್ಲಿ ಇರುತ್ತಾ ಇಲ್ವಾ ಏನೋ ಆಪ್ಷನ್ ಅಂತ. ನಾವು ರೂಮಿಗೆ ಹೋಗಿದ ತಕ್ಷಣ ಅದು ರೂಮ್ ರೂಮ್ನಲ್ಲಿ ರೆಸಾರ್ಟ್ ಬಗ್ಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟು, ರೆಸಾರ್ಟ್ಸಲ್ಲಿ ಏನಿರುತ್ತೆ, ಅಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ, ನಾವೇನೇನು ಯೂಸ್ ಮಾಡ್ಕೋಬೇಕು, ಯಾವ್ಯಾವುದಕ್ಕೆ ಪೇ ಮಾಡಬೇಕು ಅನ್ನೋದೆಲ್ಲ ಒಂದು ಇನ್ಸ್ಟ್ರಕ್ಷನ್ನ ಒಂದು ಗೈಡ್ಲೈನ್ಸ್ ಥರ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಕುಕ್ಕಿಂಗ್ ಡೆಮಾನ್ಸ್ಟ್ರೇಷನ್ ಕೂಡ ಇತ್ತು. ಸೊ ನಾನು ಅದನ್ನು ಕೇಳಿದಾಗ ಅವ್ರು ಓಕೆ ಆಯಿತು ಅಂತ ಹೇಳಿ ಅವರು ನಮಗೆ ರೆಡಿ ಮಾಡಿ ಕೊಟ್ಟರು. ಅಂದರೆ ನಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದರೆ ನಾವೇ ಹೋಗಿ ಅವ್ರಿಗೆ ಹೇಳಬೇಕು. ಅವಾಗ ಅವರು ಅದನ್ನು ರೆಡಿ ಮಾಡಿ ರೆಡಿ ಮಾಡೋಕ್ಕೆ ನಮಗೆ ಅಂದರೆ ಕುಕ್ಕಿಂಗ್ ಡೆಮಾನ್ಸ್ಟ್ರೇಷನ್ ನಮ್ಮ ಮುಂದೆ ಮಾಡೋದಕ್ಕೆ ಎಲ್ಲ ಥರ ಪ್ರಿಪೇರ್ ಕೂಡ ಅವ್ರು ಮಾಡಿಕೊಡ್ತಾರೆ. ಸೊ ನೋಡ್ತಾ ಇರ್ಬೋದು, ಹಲ್ವಾ ಎಲ್ಲ ಎಲ್ಲರಿಗೂ ಕೊಡ್ತಿದ್ದಾರೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಗೊತ್ತಿಲ್ಲ, ನಾನು ಅವತ್ತು ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಮೂಡ್ ಔಟ್ ಆಗಿಬಿಟ್ಟಿದ್ದೆ. ಯಾಕೆ ಅಂತ ಹೇಳಿದ್ರೆ ಸೊ ಸ್ವಲ್ಪ ಏನೋ ಗೊತ್ತಿಲ್ಲ ನನಗೆ, ಸ್ವಲ್ಪ ಡಿಸ್ಟರ್ಬ್ ಆಯಿತು ಮೈಂಡ್, ಹಾಗಾಗಿ ಸ್ವಲ್ಪ ಮೂಡ್ ಔಟ್ ಆದೆ. ಆಚೆ ಹೋಗೋಣ ಅಂತ ಹೇಳಿ ಆಚೆ ಹೋದ್ವಿ. ಅಲ್ಲಿ ತು ನಮಗೆ ಕೇರಳ ಫುಡ್ಡೆಲ್ಲ ಎಂಜಾಯ್ ಮಾಡಿದೆ, ಅದೆಲ್ಲ ಚೆನ್ನಾಗಿತ್ತು. ಅಲ್ಲಿಂದ ಬಂದಿದ ತಕ್ಷಣ ನಮಗೆ ವೆಯ್ಟ್ ಮಾಡ್ತಾಯಿದ್ರು ಅವರು. ನಾವು ಬಂದಿದ ತಕ್ಷಣ ನಾನು ಕುಕ್ಕಿಂಗ್ ಡೆಮಾನ್ಸ್ಟ್ರೇಷನ್ ಬೇಕು ಅಂತ ಕೇಳಿದ್ದೆ. ಸೊ ಹಾಗಾಗಿ ಅವ್ರು ವೆಯ್ಟ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ಬಂದಿದ ತಕ್ಷಣ ಕುಕ್ಕಿಂಗ್ ಮಾಡಿ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತು.
ಲಾಲ್
ಫುಲ್ಲು ಹೆಂಗಿತ್ತು ಅಂತ ಹೇಳಿದ್ರೆ ಅವತ್ತಿನ ದಿನ ನನಗೆ ಆಸಮ್ ಅಂತಲೇ ಹೇಳ್ಬೋದು. ಸಖತ್ ಎಂಜಾಯ್ ಮಾಡಿದೆ ನಾನು. ಸೊ ಇಲ್ಲಿ ನೋಡಿ ನನ್ನ ಮಗ ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದಾನೆ ಅಂತ ಹೇಳಿ ಅಮ್ಮ ಮಾಡಿರೋ ಹಲ್ವಾನ.
ಮಗನೇ, ಅಮ್ಮ ಹೆಂಗ್ ಮಾಡೈತಪ್ಪ? ಹೆಂಗಿದೆ ಅಮ್ಮ? ಅಮ್ಮ ಮಾಡಿರೋದು ಹೆಂಗಿದೆ? ಹೆಂಗಿದೆ? ಸೂಪರ್ಬು. ಏನಪ್ಪ ಅದು? ಸೂಪರ್ಬು. ಇಷ್ಟ ಆಯ್ತಾ?
Happy?
ಹ್ಞೂ, ಸೂಪರ್ಬು
ಇದೆಲ್ಲ ಮುಗಿಸ್ಕೊಂಡು ಹಲ್ವಾ ಎಲ್ಲ ನಾವು ತಿನ್ಕೊಂಡು ಎಂಜಾಯ್ ಮಾಡಿ ಆದಮೇಲೆ ಇಲ್ಲಿ ಟವಲ್ ವರ್ಕ್ಶಾಪ್ ಅಂತ ನಡೆಯುತ್ತೆ.
ಸೂಪರ್ಬು.
ಸೊ ಅಂದರೆ ಟವಲ್ನ ನಾವು ಯಾವ ಥರ ಬೆಡ್ ಮೇಲೆ ಆರ್ಗನೈಸ್ ಮಾಡ್ಬೋದು ಅಂತ ಇವಾಗ ನೀವು ನೋಡಿರ್ಬೋದು. ಹೋಟೆಲ್ಗಳೆಲ್ಲ ಹೋದಾಗ ಸ್ಟೇ ಮಾಡಿದಾಗ ಅವರು ಟವಲ್ಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಡಿಫ್ರೆಂಟ್ ಸ್ಟೈಲಲ್ಲಿ ಅವರು ಇಟ್ಟಿರ್ತಾರೆ. ಸೊ ಇದು ಲೋಟಸ್ ಡಿಸೈನು ತುಂಬಾ ಚೆನ್ನಾಗಿತ್ತು. ಆ ಥರ ಎಲ್ಲ ಡೆಮಾನ್ಸ್ಟ್ರೇಷನ್ ಅಂದರೆ ವರ್ಕ್ಶಾಪ್ ಮಾಡ್ತೀವಿ, ಕೋ ಟವಲ್ ವರ್ಕ್ಶಾಪ್ ಅಂತ ಹೇಳಿದರು. ಸೊ ನಾನು ಅದನ್ನು ಎಂಜಾಯ್ ಮಾಡೋಣ ಅಂತ ಹೇಳಿದ್ದೆ. ಸೊ ಹಂಗಾಗಿ ಅವರು ಕೂಡ ನಾವು ಯಾರು ಕೇಳ್ತೀವಿ ಅವ್ರಿಗೆ ಬಂದು ಅವರು ಈ ಥರ ಡೆಮಾನ್ಸ್ಟ್ರೇಷನ್ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿತ್ತು. ಇದು ಲೋಟಸ್ ನಾನೇ ನೀವೇ ಟ್ರೈ ಮಾಡಿ ಅಂತ ಹೇಳಿದ್ರು, ಹಾಗಾಗಿ ನಾನು ಮಾಡಿದೆ. ಇದು ಕೂಡ ತುಂಬ ಚೆನ್ನಾಗಿ ಬಂತು. ಯಾವಾಗಲಾದ್ರೂ ಮನೇಲಿ ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಮನೆಗೆ ಬಂದಿದ ತಕ್ಷಣ ಟವಲ್ ಆ್ಯಸ್ ಯೂಶುವಲ್ ನಾವು ಹೇಗಿರ್ತೀವಿ ಅದೇ ಥರ ಇಡ್ತಾ ಇರ್ತೀವಿ. ಸೊ ಈ ಥರ ಎಲ್ಲ ಇಡಬೇಕು ಅಂತ ಹೇಳಿದರೆ ನಮಗೂ ಪೇಷನ್ಸ್ ಬೇಕು. ಇವಾಗ ಇಲ್ಲಿ ಎಲಿಫೆಂಟ್ನ ಮಾಡ್ತಿದ್ದಾರೆ. ನಾನು ಅಂದ್ಕೊಂಡ್ರೆ ಟವಲ್ನಲ್ಲಿ ಹೇಗೆ ಎಲಿಫೆಂಟ್ ಮಾಡ್ತಾರೆ ಇವರು ಅಂತ ನಿಜವಾಗ್ಲೂ ಯೋಚನೆ ಮಾಡ್ತಾ ಇದ್ದೆ. ಟವಲಲ್ಲಿ ಎಲಿಫೆಂಟ್ ಮಾಡೋಕ್ಕಾಗುತ್ತೆ, ಫ್ಲವರ್ಸ್ ಎಲ್ಲ ಮಾಡ್ಬೋದು, ಓಕೆ ಗೊತ್ತು, ಇವಾಗೆಲ್ಲ ಹೆಂಗೆ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಅದಕ್ಕೆ ಒಂದು ದೊಡ್ಡದು ಮತ್ತು ಒಂದು ಚಿಕ್ಕದು ಟವಲ್ ಬೇಕು. ದೊಡ್ಡ ಟವಲಲ್ಲಿ ಆ ಥರ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಇವರು ಆನೆ ಫಿನಿಶಿಂಗ್ ಕೊಡ್ತಾರೆ. ನೋ ನಿಜವಾಗ್ಲೂ ನೋಡಿದ ತಕ್ಷಣ ಶಾಕ್ ಆಯಿತು. ವಾವ್, ಈಗಲೂ ಮಾ ಈ ಥರನೂ ಮಾಡ್ತಾರಾ ಅಂತ ಹೇಳಿ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದೆ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾವಾದಮೇಲೆ ಅಲ್ಲಿ ತುಂಬ ಜನ ಬಂದವರೆಲ್ಲ ಅದನ್ನು ನೋಡ್ತಾಯಿದ್ರು. ಆ್ಯಂಡ್ ಸ್ವಿಮ್ಮಿಂಗ್ ಪೂಲಲ್ಲೂ ಅಷ್ಟೇ ನೆಕ್ಸ್ಟ್ ಡೇ ಇದು ಮಾರ್ನಿಂಗ್ ಈ ಥರ ಎಲ್ಲ ಇಟ್ಟಿದ್ರು. ಅದನ್ನು ನೋಡಿ ನಮಗೂ ಕೂಡ ಖುಷಿ ಆಯಿತು. ಸೊ ನೋಡಿ, ಎಲಿಫೆಂಟ್ ಥರ ಕಾಣ್ತಾ ಇದೆ. ಇವಾಗ ಅವರು ಹೋಗಿ ಕಣ್ಣೆಲ್ಲ ಬರ್ಕೊಂಬರ್ಬೇಕು, ಯಾಕಂದರೆ ಎಲಿಫೆಂಟ್ಗೆ ಕಣ್ಣೆಲ್ಲ ಇಟ್ಟಾಗ್ಲೇ ಅದು ಪರ್ಫೆಕ್ಟಾಗಿ ಕಾಣಿಸೋದು. ನನ್ನ ಮಗ ಒಂದು ಕಡೆ ಕುತ್ಕೊಂಡು ಹಲ್ವಾನ ಎಂಜಾಯ್ ಮಾಡ್ತಿದ್ದಾನೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವನಿಗೆ. ಆ್ಯಂಡ್ ಆನೆ ಅಂತ ಕರೆಯೋಕ್ಕೆ ಬರಲ್ಲ ಅವನಿಗೆ, ಆನು ಅಂತ ಹೇಳಿ ಕರೀತಾನೆ. ಸೊ ಅದನ್ನು ಆನು ಅಂತ ಹೇಳ್ತಿದ್ದ ಅವನು. ಅದೆಲ್ಲ ಒಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು. ನನ್ನ ಮಗ ಯಾವಾಗಾದರೂ ದೊಡ್ಡವನಾದಾಗ ಈ ಬ್ಲಾಗ್ಸ್ ಎಲ್ಲ ಓಪನ್ ಮಾಡಿ ನೋಡಿದ್ರೆ ಈ ಮೂಮೆಂಟ್ ಎಲ್ಲ ಎಂಜಾಯ್ ಮಾಡ್ತಾನೆ ಅಂತ ಅನ್ಕೋತೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ಕಣ್ಣೆಲ್ಲ ರೆಡಿಯಾಗಿದ್ದ ತಕ್ಷಣ ಆನೆಗೆ ಎಷ್ಟು ಪರ್ಫೆಕ್ಟಾಗಿ ಕಾಣುತ್ತೆ ಅಂತ ಹೇಳಿ ನಾನು ಕೂಡ ಅದ್ರ ಮುಂದೆ ಎಲ್ಲ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡೆ. ಆ್ಯಂಡ್ ಖುಷಿ ಆಯಿತು. ಇನ್ನೊಂದ್ಸಲ ನಾನು ಯಾವಾಗಲಾದ್ರೂ ಟ್ರೈ ಮಾಡೋಣ ಮನೆಯಲ್ಲಿ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಆನೆ ಟವಲ್ನಲ್ಲಿ ನೀವು ನೋಡಿದ್ರಲ್ಲ, ಯಾರಾದರೂ ಟ್ರೈ ಮಾಡಿದರೆ ಖಂಡಿತ ಹೇಳಿ, ಕಮೆಂಟ್ ಮಾಡಿ ಹೇಗೆ ಬಂತು, ನಾವು ಟ್ರೈ ಮಾಡಿದ್ವಿ ಅಂತ ಹೇಳಿ. ಸೊ ಅವಾಗ ನನಗೂ ಕೂಡ ಖುಷಿ ಆಗುತ್ತೆ. ಇದಿಷ್ಟೇ ಅಲ್ಲ, ಅಲ್ಲಿ ರಸಮ್ ತುಂಬಾ ಚೆನ್ನಾಗಿತ್ತು ರೆಸಾರ್ಟಲ್ಲಿ. ನಾನು ಯೂಶ್ವಲಿ ರಸಮ್ನ ಟೇಸ್ಟ್ ಕೂಡ ಮಾಡಲ್ಲ, ಬಟ್ ಗೊತ್ತಿಲ್ಲ ನಾನು ಟೇಸ್ಟ್ ಮಾಡಬೇಕು ಅಂತ ಹೇಳಿ ಮಾಡಿಬಿಟ್ಟು ಅವ್ರನ್ನ ಕೇಳಿದೆ ರಸಮ್ ಹೇಗೆ ಮಾಡೋದು ಅಂತ ಹೇಳಿ. ನೆಕ್ಸ್ಟ್ ಡೇ ನಮ್ಮ ಚೆಕ್ಔಟ್ ಇತ್ತಲ್ಲ, ಆವತ್ತಿನ ದಿನ ಮಾರ್ನಿಂಗ್ ಬಂದು ಅವ್ರು ಇನ್ಫಾರ್ಮ್ ಮಾಡಿದ್ರು, ಮೇಡಮ್ ಬನ್ನಿ ನಮಗೋಸ್ಕರ ಮಾಡಿ ತೋರಿಸ್ತೀನಿ ಅಂತ ಹೇಳಿ. ಅಂದರೆ ಅವರು ಬರ್ಕೊಡ್ತೀನಿ ಅಂತ ಹೇಳಿದರು, ನಾನು ಓಕೆ ಅಂತ ಹೇಳಿದೆ. ಬಟ್ ಬರ್ಕೊಟ್ರೆ ಅವ್ರ ಪ್ರೋಸೆಸ್ ಎಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಅವರೇ ನಮ್ಮನ್ನು
Two doll.
Toor dal, the sambar dal.
ಕರೆದ್ರು. So ನೀವು ಟ್ರೈ ಮಾಡ್ತೀರಾ ನೋಡ್ತೀರಾ ಅಂತ ಹೇಳಿ, ಓಕೆ ನಾನು ಮಾಡ್ತೀನಿ ಬ ಅಂತ ಹೇಳಿದೆ.
Is this moong dal?
ಅವಾಗ ಅವರು ಕಿಚನ್ಗೆ ಕರ್ಕೊಂಡೋಗಿ ತೋರಿಸಿದ್ರು. ನಿಜವಾಗ್ಲೂ ಈ ಥರ ಯಾರೂ ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರ್ಬೋದು ಕಿಚನ್ ಎಷ್ಟು ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿ, ತುಂಬ ಹೈಜೀನಾಗಿ ಮೇಂಟೈನ್ ಮಾಡಿದರು. ಆ್ಯಂಡ್ ಫುಡ್ಡನ್ನೆಲ್ಲ ಅವ್ರು ವೇಸ್ಟ್ ಅಲ್ಲಿಂದೆಲ್ಲ ತೊಗೊಂಬರ್ತೀವಲ್ಲ, ಎಲ್ಲ ಉಳ್ದಿರೋದು ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕ್ತಾಯಿದ್ರು. ಸೊ ಅವಾಗ ಅನ್ನಿಸ್ತು ಎಷ್ಟು ನೀಟಾಗಿ ಹೈಜೀನಾಗಿ ಎಲ್ಲನೂ ನೀಟಾಗಿ ರೆಡಿ ಮಾಡ್ತಾರೆ ಅಂತ ಹೇಳಿ. ಆ್ಯಂಡ್ ಈ ರಸಮ್ ಒಂದು ಟೇಸ್ಟ್ ವೈಸ್ ಅಂತೂ ಆಸಮ್ ಆಗಿತ್ತು. ನಾನು ಕೇಳಿದ ತಕ್ಷಣವೇ ಅವರು ರೆಸಿಪಿ ಕೊಡೋಕೆ ಒಪ್ಕೊಂಡ್ರು. ಅದು ಅಲ್ಲದೆ ನೆಕ್ಸ್ಟ್ ಡೇ ರೆಸಿಪಿನ ನಾವು ನೋಡ್ಕೊಂಡು ಮಾಡೋದಕ್ಕಿಂತ, ಅಂದರೆ ಬರ್ದಿರೋದನ್ನ ನೋಡ್ಕೊಂಡು ಮಾಡೋದಕ್ಕಿಂತ ಈ ಥರ ನಮ್ಮ ಲೈವಲ್ಲಿ ನಮಗೆ ತೋರಿಸಿದ್ರೆ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಅವರೇ ನನಗೋಸ್ಕರ ಇದನ್ನೆಲ್ಲ ಮಾಡಿದ್ರು. ಯೂಶ್ವಲಿ ರೆಸಾರ್ಟ್ಗಳಲ್ಲಿ ಈ ಥರ ಆಪ್ಷನ್ ಎಲ್ಲ ಇರೋದಿಲ್ಲ, ಕೇಳಿದರೆ ಅದಕ್ಕೆ ರೆಸ್ಪಾನ್ಸ್ ಮಾಡೋದೇ ಕಷ್ಟ ಆಗಿರುತ್ತೆ, ಆ ಥರ ಇರುತ್ತೆ. ಬಟ್ ಇಲ್ಲಂತೂ ಹೆವಿ ಫ್ರೆಂಡ್ಲಿ ಆಗಿತ್ತು ನೇಚರ್ ಅಲ್ಲಿರೋ ಮೆಂಬರ್ಸ್ದು ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಇಷ್ಟಪಟ್ಟೆ ಅಂತ ಹೇಳಿ ಪಾಪ ಅವರು ನಮಗೋಸ್ಕರ ಕಿಚನಾಗಿ ಕರ್ಕೊಂಡೋಗಿ ಟ್ರೈ ಮಾಡಿ ಮೇಡಮ್ ಬನ್ನಿ ನಾವು ಹೇಳ್ಕೊಡ್ತೀವಿ ಅಂತ ಹೇಳ್ಕೊಟ್ರು. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನಿಲ್ಲಿ ಮಾಡ್ತಿರೋ ರಸಮ್ ಒಂದು ಫೋರ್ ಮೆಂಬರ್ಸ್ ಟು ಫೈವ್ ಮೆಂಬರ್ಸ್ಗೆ ಆರಾಮಾಗಿ ತಿನ್ಬೋದು, ಅಷ್ಟನ್ನು ನಾನು ಮಾಡಿದ್ದೀನಿ. ರಸಮ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದ್ರ ಜೊತೆ ಚಟ್ನಿ ಕೂಡ ಮಾಡಿದ್ರು ಅವರು. ಆ ಚಟ್ನಿ ಹಾಕ್ಕೊಂಡು ತಿಂದರೆ ಜೊತೆಗೊಂದು ಹಪ್ಪಳ ಇತ್ತು ಇತ್ತು ಅಂತ ಹೇಳಿದರೆ ರಸಮ್ ಅಂತೂ ವಾವ್, ಇನ್ನೇನು ಬೇಡ, ಅಷ್ಟು ಚೆನ್ನಾಗಿದೆ, ಇದನ್ನೇ ತಿನ್ನೋಣ ಅನ್ನೋಷ್ಟು ತುಂಬ ಟೇಸ್ಟಿಯಾಗಿತ್ತು. ಸೊ ನಾನು ಅಷ್ಟೇ ಅಲ್ಲಿಂದ ಬಂದಮೇಲೆ ತ್ರೀ ಟೈಮ್ಸ್ ಈ ರಸಮ್ನ ಮಾಡಿದ್ದೀನಿ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ರಸಮ್ ಯಾವಾಗಲೂ ಇಷ್ಟ ಆಗುತ್ತೆ. ಇವಾಗ ಏನನ್ಸುತ್ತೆ ಅಂದರೆ ನನಗೆ ವೀಕ್ಲಿ ಒನ್ಸ್ ಈ ರಸಮ್ ಬೇಕು ಅಂತ ಹೇಳ್ಸುತ್ತೆ, ಅಷ್ಟು ಚೆನ್ನಾಗಿತ್ತು ಈ ರಸಮ್. ಹಾಗೆ ನಾನು ಒಂದ್ಸಲ ಯಾವಾಗಲಾದ್ರೂ ಟ್ರೈ ಮಾಡಿ ತೋರಿಸ್ತೀನಿ ರಸಮ್ ಹೇಗಿರುತ್ತೆ ಇದು ಅಂತ ಹೇಳಿ. ಸೊ ಆವಾಗ ನೀವು ಕೂಡ ಟ್ರೈ ಮಾಡ್ಬೋದು. ಇಷ್ಟ ಆಯಿತು ಅಂದರೆ ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು. ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ. ಸೊ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಎಲ್ಲ ರಸಮ್ ಮಾಡಬೇಕಂದ್ರೆ ತುಂಬ ಹೊತ್ತೆಲ್ಲ ಕುದಿಸ್ತೀವಲ್ಲ, ಅವರೆಲ್ಲ ಆ ಥರ ಎಲ್ಲ ಕುದಿಸೋದೇ ಇಲ್ಲ. ಜಸ್ಟ್ ಒಂದು ಸಲ ಮಳ್ಳಿದ ತಕ್ಷಣವೇ ಅವ್ರು ಆಫ್ ಮಾಡ್ತಾರೆ. ಅದು ಅವರ ಸೀಕ್ರೆಟ್ ಅಂತೆ. ಕೇರಳದಲ್ಲೆಲ್ಲ ಹಾಗೆ ಮಾಡೋದು ಅಂತ ಕೂಡ ಹೇಳಿದರು. ಇದನ್ನು ಮಾಡೋಕ್ಕೆ ಅವರು five to fif five to six ಮಿನಿಟ್ಸಲ್ಲೇ ರಸಮೆಲ್ಲ ಮಾಡಿ ಮುಗಿಸಿದ್ವಿ ನಾವಲ್ಲಿ. ತುಂಬಾ ಖುಷಿ ಆಯಿತು ನನಗೆ. ಸೊ ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಮಾಡ್ತೀವಿ, ಬಟ್ ಅವ್ರು ಹಾಗೆ ಮಾಡಲ್ಲ, ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡ್ತಾರೆ. ಅದಾದಮೇಲೆ ನನಗೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೀವು ನೋಡಿ ಅಂತ ಹೇಳಿ ಸ್ಪೂನೆಲ್ಲ ಕೊಟ್ಟರು. ಸೊ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆ ಇತ್ತು, ಆವಾಗ ನಾನು ಟೇಸ್ಟ್ ನೋಡಿ ಹಾಕ್ಕೊಂಡೆ. ಅದಾದಮೇಲೆ ಅವರು ಕೂಡ ಟೇಸ್ಟ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಪೆಪ್ಪರೆಲ್ಲ ಬೇಕು ಅಂತೇಳಿ ಆ್ಯಡ್ ಮಾಡಿಕೊಂಡ್ರು. ಏನೇ ಆದರೂ ಅವರು ಶೆಫ್ ಅಲ್ವಾ, ಎಷ್ಟು ಪರ್ಫೆಕ್ಟಾಗಿ ಇರು ಇರಬೇಕು ಅಂತೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನಿಜವಾಗ್ಲೂ ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ರೆಸಾರ್ಟಲ್ಲಿ. ನಾನಿಲ್ಲಿ ಕೆ ಕುಕ್ಕಿಂಗನ್ನು ಮಾಡೋಣ ಅಂತ ಹೇಳಿ ಕಿಚನ್ಗೆ ಬಂದೆ. ಬಟ್ ಪ್ರದೀಪ್ಗೆ ನನ್ನ ಮಗನ ನೋಡ್ಕೊಳ್ಳಿ ಅಂತ ಹೇಳಿ ಬಂದಿದ್ದೆ. ನಿಜವಾಗ್ಲೂ ಅವ್ನು ಇಷ್ಟೊತ್ತು ಇದಾನ ಅಂತ ಒಂದು ಕಡೆ ಮೈಂಡಲ್ಲಿ ಯೋಚನೆ ಬರ್ತಾಯಿತ್ತು. ಯಾಕಂದರೆ ಯಾವಾಗಲೂ ಅಮ್ಮ ಬೇಕೇ ಬೇಕು ಅವನಿಗೆ. ಸೊ ಅವ್ನು ನೋಡಿದ್ರೆ ಸ್ವಿಮ್ಮಿಂಗ್ ಪೂಲಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದ. ಅದನ್ನು ಕೂಡ ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಸೊ ಇಲ್ಲಿ ರಸಮ್ಗೆ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟ್ ಕಡಿಮೆ ಇತ್ತು ಅಂತ ಹೇಳಿ ಹಾಕ್ತಿದ್ರು. ಹಾಗೆ ಹಿಂಗು ಕೂಡ ಬೇಕು ಅಂತ ಹೇಳಿ ನಾವು ಜಸ್ಟ್ ಒಂದು ಚಿಟಿಕೆ ಅಷ್ಟೇ ಹಿಂಗೆ ಹಾಕ್ತೀವಲ್ವ, ಅವರು ಆಲ್ಮೋಸ್ಟ್ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ರು. ಇದೆಲ್ಲ ಹಾಕಿ ನೀರು ಎಲ್ಲ ಹಾಕಿ ಅವರು ಜಸ್ಟ್ ಒಂದು ಮಳ್ಳು ಬರಬೇಕು. ಒಂದು ಸಲ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣವೇ ಅವರು ರಸಮ್ ಕಂಪ್ಲೀಟ್ ಆಯಿತು ಅಂತೇಳಿ ಹಾಕಿ ಮಾಡ್ತಾರೆ. ಸೊ ಅದು ಪರ್ಫೆಕ್ಟಾಗಿರುತ್ತೆ. ನಾ ಅವ್ರು ಹೇಳಿದ್ರು ಇನ್ನು ಕೇರಳದಲ್ಲೆಲ್ಲ ಹಾಗೆ ಅಂತ ಅವ್ರು ಮಾಡೋದು.
ಸೊ ಓಕೆ ಅಂತ ಹೇಳಿದೆ. ರಸಮ್ ಮಾತ್ರ ನಿಜವಾಗ್ಲೂ ಪರ್ಫೆಕ್ಟಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ ರಸಮ್ಮು. ನೋಡ್ತಾ ಇದ್ದರೆ ನನಗೆ ಅನ್ನಿಸ್ತಾ ಇತ್ತು, ಇವಾಗಲೇ ಸ್ವಲ್ಪ ರೈಸ್ ಕೊಟ್ಟರೆ ರಸಮ್ನ ಟೇಸ್ಟ್ ಮಾಡಿ ನೋಡ್ಬೋದಿತ್ತಲ್ವ ತಿನ್ಕೊಂಡು ಅಂತ. ಬಟ್ ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಆಗಿರೋದ್ರಿಂದ ತಿನ್ನೋಕ್ಕೂ ಆಗ್ತಾ ಇರಲಿಲ್ಲ. ಸೊ ನಾನು ಕೇಳಿದೆ ಅವರಿಗೆ, ರಸಮ್ನೆಲ್ಲ ಏನು ಮಾಡ್ತೀರಿ ಇಟ್ಕೊಂಡು ಅಂತೇಳಿ. ನಾವು ಮಧ್ಯಾಹ್ನಕ್ಕೆ ಯೂಸ್ ಮಾಡ್ತೀವಿ, ನಾವೇ ಊಟ ಮಾಡ್ತೀವಿ ಮಧ್ಯಾಹ್ನಕ್ಕೆ ರಸಮ್ನ ಅಂತ ಹೇಳಿದ್ರು. ಸೊ ತುಂಬಾ ಖುಷಿ ಆಯಿತು. ಹಾಗೆ ಬನ್ನಿ, ಅವರು ಚಟ್ನಿ ಏನೋ ಮಾಡ್ತಿದ್ರು, ಹೇಗೆ ಮಾಡ್ತಾರೆ ನೋಡೋಣ. ಅವರು ಚಟ್ನಿಗೆ ಮಾವಿನಕಾಯಿನ ಹಾಕಿದ್ರು. ಮಾವಿನಕಾಯಿಗೆ ಕೇರಳದಲ್ಲಿ ಬೇರೆ ಏನೋ ನೇಮಿಂದ ಕರೀತಾರೆ, ನಂಗೆ ಗೊತ್ತಾಗಲಿಲ್ಲ ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿ. ಸೊ ಅವಾಗ ಅವ್ರು ಟೇಸ್ಟ್ ಮಾಡೋಕ್ಕೆ ಕೊಟ್ಟರು ನನಗೆ, ಟೇಸ್ಟ್ ಮಾಡಿ ಅಂತ ಹೇಳಿದ್ರೆ. ಅವಾಗ ನೋಡಿದ್ರೆ ಮ್ಯಾಂಗೋ, ನಂಗೆ ಗೊತ್ತಾಯಿತು ಮ್ಯಾಂಗೋ ಹಾಕ್ತಾರೆ ಚಟ್ನಿಗೆ, ಚಿಲ್ಲಿ ಪೌಡರ್ ಹಾಕ್ತಾರೆ ಅಂತೆಲ್ಲ ಆವಾಗಲೇ ನನಗೂ ಗೊತ್ತಾಗಿದ್ದು. ಸೊ ಈ ಚಟ್ನಿಗೆ ಅವರು ನೀರು ಹಾಕಲ್ಲ, ಹುಣಸೆ ರಸ ಸ್ವಲ್ಪ ಹಾಕೊತಾರೆ, ಅದು ಗಟ್ಟಿಗೆ ಗ್ರೈಂಡ್ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ರಸಮ್ಗೆ ಗಟ್ಟಿಯಾಗಿರಬೇಕು ಚಟ್ನಿ ಅಂತ ಹೇಳಿ. ಸೊ ಇಲ್ಲಿ ನನ್ನ ಮಗ ಏನು ಮಾಡ್ತಿದ್ದಾನೋ, ನನ್ನ ರಸಮ್ ತುಂಬ ಪರ್ಫೆಕ್ಟಾಗಿತ್ತು ಅಂತ ಖುಷಿಯಿಂದ ಆಚೆ ಬಂದೆ. ಇಲ್ಲಿ ನನ್ನ ಮಗ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಿದ್ದಾನೆ, ನೋಡ್ತಾ ಇರ್ಬೋದು.
ಇಷ್ಟೊತ್ತು ನಾನು ಇರಲಿಲ್ಲ, ಎದ್ರಿಕೊಂಡು ಸುಮ್ಮನೆ ಇದ್ದ. ನಾನು ಬಂದಲ್ಲ, ಧೈರ್ಯ ಬಂತು, ಅದಕ್ಕೆ ಹೊಡಿತಿದ್ದಾನೆ ಅವನು.
ಚೆನ್ನಾಗಿಲ್ವಾ? ಹೋಗು ಹಂಗಾರೆ, ಹೋಗು, ಬೇಡ ಆಟ ಆಡೋದು ಬೇಡ, ಹೋಗು ಹೋಗು ಬೇಡ ಹೋಗು, ಬೇಡ ಹೋಗು, ಬೇಡ ಹೋಗು, ಬೇಡ ಹೋಗು.
ಬೇಬಿ.
ನಿಶಿಕಾ.
ಟೈಮ್ ಎಷ್ಟು ಪಾಪ?
ರಸಮ್ನ ಕಲ್ತಿದ್ದೀನಿ ನಾನು ಈ ರೆಸಾರ್ಟಲ್ಲಿ. ಆ್ಯಂಡ್ ಎಷ್ಟು ಫ್ರೆಂಡ್ಲಿ ಆಗಿದ್ದರು ಅಲ್ಲಿರೋ ಮೆಂಬರ್ಸ್ ಅಂತ ಹೇಳಿದರೆ, ನಿಜವಾಗ್ಲೂ ಯಾರಾದ್ರೂ ರೆಸಾರ್ಟ್ಗೆ ಅಂದರೆ ಕೇರಳಕ್ಕೆ ಹೋಗ್ತೀನಿ ಅಂತ ಹೇಳಿದರೆ ಖಂಡಿತ ನಾನು ಈ ದ ಹಿವಾ ರೆಸಾರ್ಟ್ನ ಪ್ರಿಫರ್ ಮಾಡ್ತೀನಿ, ಅವ್ರಿಗೆ ರೆಕಮೆಂಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ಒಳ್ಳೆ ನೇಚರ್, ಒಳ್ಳೆ ಫ್ರೆಂಡ್ಲಿ ನೇಚರ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ಫೋಟೋಸ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದರೆ ಅಲ್ಲಿ ಹೋದಾಗ ನಾವು ತೆಗೆದಿರುವಂಥ ಒಂದಷ್ಟು ಫೋಟೋಸ್ ಇದು. ನಾವು ಫೋಟೋಸ್ ಎಲ್ಲ ತುಂಬಾ ಕಡಿಮೆ ತೆಗೆಯೋದು, ನಾವು ಫೋಟೋಸ್ ಎಲ್ಲ ಅಷ್ಟು ತೆಗೆಯೋದು ಅದೆಲ್ಲ ಏನೂ ಇಲ್ಲ, ಜಸ್ಟ್ ಎಂಜಾಯ್ ಮಾಡಬೇಕು, ಎಂಜಾಯ್ ಮಾಡ್ತಾ ಇರ್ತೀವಿ. ಹಾಗಂತ ಫೋಟೋಸ್ ತೆಗೆಯೋದೇ ಅಂತ ಏನೂ ಇಲ್ಲ. ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಈ ಥರ ಫೋಟೋಸ್ ಎಲ್ಲ ತಗೊಂಡಿರ್ತೀವಿ. ಅದನ್ನೆಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೇಗೆ ಬಂದಿದೆ, ನಾನು ಇಷ್ಟೆಲ್ಲ ಎಂಜಾಯ್ ಮಾಡಿದ್ದೀನಿ ರೆಸಾರ್ಟಲ್ಲಿ ಅಂತ ಕೂಡ ನಿಮಗೆ ತೋರಿಸಿದ್ದೀನಿ. ಹಾಗೆ ಇವ್ರ ನೇಮ್ ದೀಪಕ್ ಅಂತ ಹೇಳಿ, ಇವರ ಶೆಫ್. ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಯಾವ ರೆಸಿಪಿ ಕೇಳಿದ್ರೆ ಹೇಳ್ತಾರೆ ಅಂತ ನಂಗೆ ಆವಾಗಲೇ ಗೊತ್ತಾಗಿದ್ದಿದ್ದು. ಸೊ ಸ್ವಲ್ಪ ಫೋಟೋಸು ಅಲ್ಲಿರೋ ಮೆಂಬರ್ಸ್ ಜೊತೆ ಎಲ್ಲ ನಾನು ತೆಗೆದು ಶೇರ್ ಮಾಡಿದ್ದೀನಿ. ಹಾಗೆ ಇವರು ಅಲ್ಲಿದ್ದಂಥ ಸ್ಟಾಫ್ಸ್ ನನ್ನ ಮಗನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ನಮ್ಮ ಒಂದು ಸ್ವಲ್ಪ ಫೋಟೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು, ಮಂಡೇ ಮಾರ್ನಿಂಗ್ ಯಾರೂ ಇಲ್ಲ, ಫುಲ್ ಖಾಲಿ ಖಾಲಿ ರೆಸಾರ್ಟು. ತುಂಬ ಬಿಸಿಲಿದೆ, ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸ್ವಿಮ್ಮಿಂಗ್ ಪೂಲೆಲ್ಲ ಫುಲ್ಲು ನಿಶಬ್ದವಾಗಿದೆ, ನೇಚರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಬೆಟ್ಟದ ಮೇಲಿರೋದ್ರಿಂದ ಒಳ್ಳೆ ವಾತಾವರಣ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಇನ್ನೂ ಒಂದು ಲೇಡಿ ಇದ್ದರು, ಪಾಪ ಅವ್ರ ನೇಮ್ ನಾನು ಮರ್ತ್ಕೊಂಡೆ, ತುಂಬ ದಿನ ಆಯ್ತಲ್ಲ, ಹಾಸಿನಿ ಅಂತ ಅನಿಸುತ್ತೆ ಮೋಸ್ಟ್ಲಿ ಅವ್ರದ್ದು ನೇಮ್. ಅವರನ್ನು ಎಲ್ಲ ಇದ್ದರೆ ಜೊತೇಲಿ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಹೋದ್ವಿ, ಬಟ್ ಅವರು ಮಿಸ್ ಆದರು, ಅಂದರೆ ಅವರು ಹೊರ್ಟೋಗಿದ್ರು. ಸೊ ನಮ್ಮದು ಚೆಕ್ಔಟ್ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬನ್ನಿ ಮೇಡಮ್ ನಮ್ಮ ರೆಸಾರ್ಟ್ಗೆ ಅಂತ ಅವರು ಹೇಳ್ತಾಯಿದ್ರು. ಓಕೆ ಅಂತ ಹೇಳಿ ನಾವು ಕೂಡ ಚೆಕ್ಔಟ್ ಮಾಡ್ತಾಯಿದ್ವಿ. ಒಂದು ಇಬ್ಬರು ಮೂರು ಜನ ಇದ್ದರು ಅಷ್ಟೇ, ಚೆಕ್ಔಟ್ ಮಾಡ್ತಾಯಿದ್ರು ಎಲ್ಲರೂ.
ಹಾಗೆ ಇವರು ತುಂಬಾ ಚೆನ್ನಾಗಿ ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಬರುವಾಗಲೂ ಚೆನ್ನಾಗಿ ಮಾತಾಡಿಸಿದ್ರು. ಹಾಗೆ ಸ್ವಲ್ಪ ಸೈಕ್ಲಿಂಗ್ನ ಮಾಡಿದ್ವಿ ನಾವು, ತುಂಬ ಜಾಸ್ತಿ ಮಾಡಲಿಲ್ಲ, ಯಾಕಂದರೆ ಬೆಟ್ಟ ಫುಲ್ಲು ಮೇಲೆ ಹತ್ತಬೇಕು ಹಾಗೆಲ್ಲ, ಹಾಗಾಗಿ ಸ್ವಲ್ಪ ಮಾಡಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು ಇದಂತೂ. ಒಂದು ವಾರ ನಾನು ಈ ಗುಂಗಿಂದ ಆಚೆಗೆ ಬಂದಿರಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದೆ ಆ ರೆಸಾರ್ಟಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ನಾವು ರೆಸಾರ್ಟಿಂದ ಚೆಕ್ಔಟ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಬೇಜಾರಾಗ್ತಿದೆ, ಬರ್ಬೇಕಾದ್ರೆ ಭಯ ಇತ್ತು, ಹೇಗಿರುತ್ತೋ ಏನೋ, ಯಾವಾಗಲೂ ಹೋಗಿಲ್ಲ ಕೇರಳ ಸೈಡ್, ಇಬ್ಬರೇ ಫ್ಯಾಮಿಲಿ ಅಂತ ಹೇಳಿ. ಬಟ್ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡ್ಕೊಂಡ್ವಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬರಬೇಕನ್ನಂತೂ ಫುಲ್ ಮಳೆ ಇತ್ತು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.